ಹೆಣ್ಣು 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 ಈ ಮನೆಗೆ ಕಣ್ಣಾಗಿ ಬಾಳ್ಬೇಕೆನ್ನುವುದು ಈ ಕಲಿಯುಗದ ಪದ್ಧತಿ. ಆದ್ರೆ ಮನೆಗೆ ಕಣ್ಣಾಗದೆ ನಾನು ದೊಡ್ಡ ಅಧಿಕಾರಿ ಆಗಿ ಈ ಕಲಿಯುಗದಲ್ಲಿ ಮೆರಿಬೇಕನ್ನೋದೇ ಈ ತ್ರಿವೇಣಿಯ ಚಟ. ಅಧಿಕಾರದಿಂದ ಅಂತ್ಯದವರೆಗೂ ಪುರುಷರ ಕೈಯ ಮುಷ್ಟಿಯಲ್ಲಿ ಸಿಕ್ಕು ಈ ನಮ್ಮ ಆಸೆಗಳನ್ನೆಲ್ಲ ನುಚ್ಚು ನೂರಾಗಿ ಮಾಡಿಕೊಂಡು ಮನಸ್ಸಲ್ಲಿರುವ ಆಸೆಗಳನ್ನು ಬಾಯಿ ಬಿಟ್ಟು ಹೇಳಕ್ಕಾಗದೆ ಮನಸ್ಸಲ್ಲಿ ನುಂಗಿ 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 ಅವ್ರ ಪಾದದಲ್ಲೇ ಬಿದ್ದು ಸಾಯ್ಬೇಕಾ? ಆದ್ರೆ ಅದು ಈ ತ್ರಿವೇಣಿಯ ಲಿಸ್ಟಲ್ಲಿ ಇಲ್ವೇ ಇಲ್ಲ. ಬಡವರೇ ನನ್ನ ತಂದೆ ತಾಯಿ, ಬಡವರೇ ನನ್ನ ಬಳಗ, ಬಡವರೇ ನನ್ನ ಬಂಧು ಅಂತ ಅವರಂತೆ ಬಾಳೆ ಮಾಡೋದಕ್ಕೆ ನಾನೇನು ಸತ್ಯವನ ಸಾವಿತ್ರಿನೂ ಅಲ್ಲ. ಗಂಡನೇ ನನ್ನ ದೇವರು, ದೇವರ ಸೇವೆಯೇ ಈಶನ ಸೇವೆ ಅಂತ ಹೇಳೋದಕ್ಕೆ ನಾನೇನು ಸೀತಾ ಮಾತೆಯೂ ಅಲ್ಲ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಈ ತ್ರಿವೇಣಿ ಅಂದ್ರೆ ಆರ್ಭಟದಿಂದ ಮೆರೆತಿರೋ ಬಂಡರ ರುಂಡವನ್ನ ಚೆಂಡಾಡುವ ಹಠಮಾರಿ ಹೆಣ್ಣು ನಾನು. ಆದ್ರೆ ಆದ್ರೆ ನನ್ನ ಆಟಕ್ಕೆ, ಈ ನನ್ನ ಆರ್ಭಟಕ್ಕೆ ಅಂತ್ಯ ಆಡ್ಬೇಕಂದ್ರೆ ರಘುಪತಿ ನನಗೀ ಸವಾಲಾಗ್ತಿದೀಯಾ? ಇಲ್ಲ, ಈ ತ್ರಿವೇಣಿ ನಿನ್ನಷ್ಟೊಂದು ಈಸಿಯಾಗಿ ಬಿಡಲ್ಲ ಮರಿ.
ಈ ಊರಲ್ಲಿ ಕನಸು ಕಟ್ಟಿಕೊಂಡು ನನ್ನೆದುರಿಗೆ ಬೆಚ್ಚಿ ನಿಂತು ನನ್ನಾಟಕ್ಕೆ ಅಂತ್ಯ ಆಡ್ಬೇಕಂತ ಪುಟ್ಟದಂತೆ ನಿಂತ ಈ ಬಡ ರಘುಪತಿ, ನಿನ್ನಾಟಕ್ಕೆ ನಾನು ಅಂತ್ಯ ಆಡಿ ಆ ಶಂಕರ ನನ್ನ ಕಾಲ ಕಸದಂತೆ ಇಟ್ಕೊಳ್ದೆ ಹೋದ್ರೆ ನನ್ನ ಹೆಸರು ತ್ರಿವೇಣಿನೇ ಅಲ್ಲ. ನಾನು ಹೇಳ್ಕೊಂಡು ಬಿದ್ರೆ ಅವ್ರಿಗೆ ಬೆಲೆ, ನನ್ನ ಮಾತಿಗೆ ಎದುರಾದ್ರೆ ಅವ್ರಿಗೆ ವಧೆ. ಇದೆ ಇದೆ ಈ ನಾಟಕದ ನನ್ನ ಮುನ್ನುಡಿ. ಸೀತಾಪತಿ, ಏ ಸೀತಾಪತಿ!
ನಮಸ್ಕಾರ ರೀ ಮೇಡಮ್ರ. ಅಲ್ರಿ, ನಿಮ್ಮ ಕಣ್ಣು ನೋಡಿದ್ರೆ ಕೆಂಪಗಾಗ್ಯಾವ, ನಿಮ್ಮ ಆಕಾರ ನೋಡಿದ್ರೆ ಏನೋ ರಂಬಾಟ ಆಗುವಂಗೆ ಕಾಣ್ತೈತಿ.
ಸೀತಾಪತಿ, ಮಿಸ್ಟರ್ ಕಿತಾಪತಿ, ಈ ರಂಪಾಟ ಹಾರಾಟದ ಅವಶ್ಯಕತೆಯ ಮಾತುಗಳು ನನಗೆ ಬೇಕಾಗೇ ಇಲ್ಲ. ಯಾಕಂದ್ರೆ ಈ ನನ್ನ ಆಸ್ತಿಗೆ ನನ್ನ ಕಾರಸ್ಥಾನದಲ್ಲಿ ಮೆರೆದು ನನ್ನ ಆಸ್ತಿನ ಹೊಡಿಬೇಕಂತ ಕೊಡ್ಲಿ ಪೆಟ್ಟಾಗ್ತಾ ಇದ್ದಾರಲ್ಲ, ಅಂತ ಬಂಡರ ರುಂಡಾಡೋನ ಚೆಂಡಾಡ್ಬೇಕಂತ ಅನ್ಕೊಂಡವಳು ನಾನು. ಯಾಕಂದ್ರೆ ಅಂತ ಕುನ್ನಿಗಳನ್ನು ರುಂಡ ಚೆಂಡಾಡಿ ಅವರ ಮುಂಡವನ್ನು ಇರುವಿಗಳಿಗೆ ಅಮೃತದ ಆಹಾರ ಮಾಡಿ ಕೊಡುವುದೇ ನನ್ನ ಸ್ಟೈಲ್.
ಯಾಕ್ರಿ ತಾಯಿ? ಯಾಕ್ರಿ ತಾಯಿ, ಯಾವತ್ತು ಈ ರೀತಿ ಮಾತಾಡಿದವರಲ್ಲ, ಇವತ್ತು ಹಿಂಗೆ ನೀವು ಮಾತಾಡಕತ್ತೀರಿ ಅಂದ ಮ್ಯಾಲ ನಮ್ಮ ಲಾ ಅಂಡ್ ಆರ್ಡರ್ ಪ್ರಕಾರ ನಿಮ್ಮ ಆಸ್ತಿಗಳನ್ನೆಲ್ಲ ವಿವರ ದಸ್ತ್ ಮಾಡಕ್ಕೆ ಬಂದ ಆ ಬಂಡರಿಗೆ ಆ ಬಡ್ಡಿ ಸಮೇತ ವಸೂಲ ಮಾಡಲು ಈ ನಿಮ್ಮ ಲಾಯರ್ ಸೀತಾಪತಿ ಅದ ಅನ್ನೋದು ಯಾವತ್ತೂ ಮರಿಬೇಡ್ರಿ ಮೇಡಮರ.
ಮರೆಯುವುದ ಅದು ನಾನು? <laughs> ಸೀತಾಪತಿ, ಒಂದು ಮುತ್ತಿನಂತ ಮಾತಿಗಿಂತ ನೀ ಹೇಳೋ ಮಾತು ನನಗೆ ತುಂಬಾ ಇಷ್ಟ ಆಯ್ತು. ನೀ ಹೇಳೋ ಮಾತು ಹೇಗಿದೆ ಗೊತ್ತಾ? 10 ಮಾತಾಡೋದಕ್ಕಿಂತ ಮುತ್ತಿನಂತ ಒಂದೇ ಒಂದು ಮಾತು ಹೇಳಬೇಕು ಮರಿ ಅಂತ ಹೇಳೋರಿಗೆ ಅದಕ್ಕೆ ನೀನೇ ಸರಿಯಾದ ಸಾಕ್ಷಿ.
ನೋಡು, ನಾನು ಯಾರ ತಂಟೆಗೆ ಹೋಗೋವಳು ಅಲ್ಲ, ನನ್ನ ತಂಟೆಗೆ ಬಂದ್ರೆ ನಾನು ಬಿಡವಳು ಅಲ್ಲ. ನನ್ ಮುಂದೆ ಹಾರಾಟ ಮಾಡೋರು ಬಂದವ್ರನ್ನ ಹೇಗೆ ಹಂತ್ಯ ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಆಟದಂತ ಅವ್ರು ಕೇಳ್ಕೊಂಡ್ರೆ ಬಾಯಿ ತುಂಬ ಸಾರಾಯಿ, ಕೈ ತುಂಬ ಹಣ, ಝಣ್ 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 ಅಂತ ಚೆಲ್ಲೋ ಹೆಣ್ಣು ನಾನು. ಆದ್ರೂ ಇಷ್ಟೆಲ್ಲ ನಾ ಚೆಲ್ಲಿದ್ರು ಕೂಡ ಆ ರಘುಪತಿ ನನ್ನ ಮುಂದೆನೆ ಕೆಕ್ಕರ್ಸಿ ಕೆಕ್ಕಣ್ಣಿನ ನನ್ನನ್ನು ನೋಡ್ತಾ ಇದ್ದಾರಲ್ಲ, ಅವನು ಸೊಕ್ಕರು ಹೇಗೆ ಅಡಗಿಸ್ಬೇಕಂತ ಹೊಂಚಾಗ್ತಾ ಇದ್ದೀನಿ. ಅವನು ನನ್ನ ಮಾತಿಗೆ ಏನಾದ್ರೆ ವಿರುದ್ಧವಾದ್ರೆ ಅವನಿಗೆ ಅಂತ್ಯ ಆಡುವಳೆ ಈ ತ್ರಿವೇಣಿ.
ಛೇ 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 ಛೇ, ಅದಕ್ಕೆ ಯಾಕಿಟ್ಟು ಚಿಂತೆ ಮಾಡ್ತೀರಿ ಮೇಡಮರ? ನೀವು ಹೊಟ್ಟೆ ಚಿಂತೆ ಮಾಡಾಕ ಹೋಗ್ಬೇಡ್ರಿ. ನೋಡ್ರಿ ಮೇಡಮರ, ಈ ಊರಾಗಷ್ಟ ಅಲ್ರಿ, ಈ ಸುತ್ತು ನಮ್ಮ ಜಿಲ್ಲಾದಾಗನ ನಿಮ್ಮ ಹೆಸರು ಕೇಳಿದ್ರೆ ಜನ ತರ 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 ಅಂತ ನಡಕ್ತಾರ್ರಿ. ಅಂಥದ್ರಾಗ ಈ ಪಡಪೋಸಿ ನನ್ನ ಮಕ್ಕಳು ರಘುಪತಿ ಶಂಕರ, ಹೇ ಹೇ ಚಿಲ್ರ ಚಿಲ್ರ ರೀ, ನಿಮ್ಮ ಮುಂದೆ ಎಲ್ಲ ಚಿಲ್ರ. ಇಂಥವ್ರ ಕಡೆಯಿಂದ ಏನು ಮಾಡೋಕ್ಕಾಕತಿ ಅಂತೀರಿ ನೀವು?
ಸೀತಾಪತಿ, ಮಿಸ್ಟರ್ ಕಿತಾಪತಿ, ಲಾಯರ್ ಕಿತಾಪತಿ.
ಹೇಳ್ರಿ. ಹೇಳ್ರಿ ಮೇಡಮರ, ಈ ಥರ ನೀವು ಕಣ್ಣು ಕಿಸದು ನೋಡಾಕತ್ತೀರಿ ಅಂದ್ರೆ ನಾನು ಇದ್ದ ಜಗದ ಮ್ಯಾಗ ಬಿದ್ದು ಸತ್ತು ಹೋಕಿನಿ ನೋಡ್ರಿ.
ಸಾವು? ಏಯ್ ಸೀತಾಪತಿ, ಸಾವು ಅನ್ನೋ ಮಾತು ನಿನ್ನ ಬಾಯಲ್ಲಿ ಬರ್ಕೂಡ್ದು. ಇನ್ನು ಒಂದು ಸರಿ ಈ ಮಾತನ್ನಾಡ್ಬೇಡ. ಯಾಕಂದ್ರೆ ಸಂಚನ್ನು ಹೂಡಿ ವಂಚಿ ಹಾಕಿ ಆಸ್ತಿಯನ್ನು ಒಡ್ಕೊಂಡು ಹೋಗುವ ಎಷ್ಟೋ ಪುಡಾರಿಗಳನ್ನ ತಿರುವ ಮುರುವ ಮಾಡಿ ಅವರಿಗೆ ಆಟ ಆಡಿಸಿದ ಮಹಾ ಕಿಲಾಡಿ ನೀನು. ಅಂತದ್ರಲ್ಲಿ ನಿನ್ನಂತ ಕಿಲಾಡಿಗೆ ಮಾಯಲ್ಲಿ ಸಾವು ಅನ್ನೋ ಮಾತೇ ಬರಬಾರ್ದು. ಯಾಕಂದ್ರೆ ನೀನ್ ಸತ್ತೋದ್ರೆ ನನ್ನ ಆಟ ನಿಲ್ಲುತ್ತೆ, ನನ್ನ ಆಟ ನಿಂತೋದ್ರೆ ಆ ಬಂಡರ ಆಟ ಶುರುವಾಗತ್ತೆ. ಅದು ನಿನಗೆ ಗೊತ್ತಲ್ವಾ?
ನನಗೂ ಗೊತ್ತ್ರಿ ಮೇಡಮರ.
ಹೇಳ್ಬೇಡ, ನೀ ಹೆದರ್ಬೇಡ, ನಾನಿದ್ದೀನಿ. ಹೇಳಿ ನೋಡು.
ನೀವು ಯಾವಾಗ ಹಿಂಗಿರ್ತೀರೋ, ಯಾವ ಹೊತ್ನಾಗ ಹಂಗಿರ್ತೀರೋ ನನಗೊಂದು ಗೊತ್ತಾಗವಲ್ತ್ರಿ. ಇವ ನಾ ಅದೇ ಸಲುವಾಗಿ ಅಂಜಿ ಸಾಯಾಕತ್ತೀನಿ. ಗೋರಿಗೆ ಹೊಂಟ್ರು ನಮ್ಮ ನಿನ್ನ ಮಾತನ್ನ ತಿಳ್ಕೊಳ್ಳೋದಾಗವಲ್ದು. ಹ್ಯಾಂಗೆ ಮಾಡ್ರಿ? ಅದಕ್ಕೆ ನಾ ಅಂಜಿ ಸಾಯಾಕತ್ತೀನಿ ರೀ ನಿಮಗೆ.
ಸೀತಾಪತಿ, ಅರ್ಥ ಮಾಡಿಕೊಂಡು ವೇಳೆ ವ್ಯರ್ಥ ಮಾಡಿದ್ರೆ ಅದು ನನ್ನ ಮನಸ್ಸಿಗೆ ಇಡಿಸೋದಿಲ್ಲ ಅಂತ ನಿನಗೂ ಚೆನ್ನಾಗಿ ಗೊತ್ತಲ್ಲ. ಅದನ್ನೆಲ್ಲ ಬಿಟ್ಟು ನಾನು ಏನು ಹೇಳಿದ್ದೀನೋ ಆ ಕೆಲಸ ಮುಗಿಸ್. ಒಂದ್ ವೇಳೆ ಆ ಕೆಲಸ ಮುಗಿಸ್ತೋದ್ರೆ ಅವ್ರ ಪರಿಣಾಮ ಏನಾಗತ್ತಂತ ನಿನಗೂ ಗೊತ್ತಿರ್ಬೇಕಲ್ಲ.
ಗೊತ್ತೈತ್ರಿ ಮೇಡಮರ, ಗೊತ್ತೈತಿ. ಆದ್ರೆ ಏನು ಮಾಡೋದು ಹೇಳ್ರಲ್ಲ. ಅದ ಈ ಶ್ರೀಮಂತರ ಆಟ ಅವನು ಹೆಂಗೆ ಹೆಂಗೆ ಹೊಕ್ಕತ್ತು, ಹೆಂಗೆ ಹೆಂಗಿಲ್ಲೋ, ಇವ್ರು ಯಾವ ಹೊತ್ತಿನ ಹೆಂಗಿರ್ತಾರೆ ಅನ್ನೋದು ಒಂದು ಗೊತ್ತಾಗವಲ್ದು.
ಸೀತಾಪತಿ, ಏನದು? ಏನೋ ವಟ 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 ಅಂತ ಒದರ್ತಿದಿಲ್ಲ, ಏನದು?
ಏನು ಇಲ್ರಿ, ಏನು ಇಲ್ರಿ. ಆ ರಘುಪತಿ ಮನೆಗೆ ಹೋಗಿ ಅವಂಗ ಏನು ಕಂಡೀಷನ್ ಹಾಕಿ ಅವನ ಬಾಯಿ ಬಂದ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಾಕತ್ತೀನಿ ರೀ.
ಹಾಕು.
ಅದಕ್ಕೆ ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಸರಿ ಬಿಡು, ನೀ ಹೇಳಿದ ಮೇಲೆ ನಾನು ಯಾವ ಚಿಂತೆನೂ ಮಾಡಿಲ್ಲ. ಆದ್ರೆ ನಾನು ಹೇಳಿದ ಕೆಲಸ ನೀ ಮಾಡ್ಲೇಬೇಕು.
ಮೇಡಮರ, ನಮಗೆ ಟೈಮ್ ಆಗಾಕ ಬಂತ್ರಿ.
ಆ ಗೊತ್ತಾಯ್ತು,
ನಮ್ಮ ಬಿಲ್ ಪೆಂಡಿಂಗ್ ಇಟ್ಬಿಟ್ರಲ್ಲ ಹಂಗೆ. ಆದಷ್ಟು ಬೇಗ ನಮ್ಮದಟ್ಟು ನಮಗೂ ಏನೋ ನೋಡ್ರಿ, ಸಂಸಾರದೊಳಗೆ ಖರ್ಚ ವೆಚ್ಚ ಅಂತ ಇದ್ದೇ ಇರ್ತಾವ್ರಿ. ಅದು ನಮ್ಮ ಬಿಲ್ ಪೇಡ್ ಮಾಡಿಬಿಡ್ರಿ, ಪಟ್ನ ನಿಮ್ಮ ಕೆಲಸ ಮಾಡಿ ಮುಗಿಸ್ಬಿಡ್ತೀವ್ರಿ.
ಗೊತ್ತು ಸೀತಾಪತಿ, ನೀನು ದುಡ್ಡಿಗಾಗಿ ಕೆಲಸ ಮಾಡೋನಂತ ನನಗೆ ಪಕ್ಕಾ ಗೊತ್ತು. ಹಾಗಂತ ನಿನ್ಕಿಂತ ಮುಂಚೆನೆ ಚೆಕ್ಕಿಗೆ ಸಹಿ ಮಾಡಿ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ, ತೆಗೆದುಕೊಂಡೋಗು. ನಾನು ಹೇಳಿದ ಕೆಲಸ ಮಾಡಬೇಕು. ಹಾಗೆ ಮರಳಿ ಬಂದ್ರೆ ನನ್ನ ಕೈ ಗೊತ್ತಲ್ಲ.
ಮೇಡಮರೇ, ನೀವು ಒಟ್ಟೆ ಏನು ಚಿಂತೆನೆ ಮಾಡಕ್ಕೆ ಹೋಗ್ಬೇಡ್ರಿ. ನೀನು ಮುಂದೆ ಏನು ಬರ್ತೈತೆ ಅನ್ನೋದು ಅದನ್ನು ನೋಡೋದಷ್ಟೇ ಮಾಡ್ರಿ ನೀವು. ಆಯ್ತು ರೀ, ನಾವು ಬರ್ತೀವ್ರಿ, ನಮ್ಮ ಕೋರ್ಟಿನ ಟೈಮ್ ಆತು, ನಾನು ಬರ್ತೀನಿ.
ಏ ಸೀತಾಪತಿ, ನಿನ್ನ ಕಿತಾಪತಿ ಆಟ ಏನು ಅಂತ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದೀಯ? ನನ್ನ ಹತ್ರನೇ ಇದ್ದು ನನ್ನಿಂದನೇ ಸಂಬಳ ತೆಗೆದುಕೊಂಡು ನನ್ನ ಮನೆಯಲ್ಲಿ ಕೆಲಸ ಮಾಡೋ ಆಳು ನೀನಾದ್ರೂ ಕೂಡ ನನ್ನ ಮನೆಗೆ ಕನ್ನ ಹಾಕ್ಬೇಕನ್ನೋದು ಆಸೆ ಮನಸ್ಸಲ್ಲಿ ಇಟ್ಕೊಂಡವನು ನೀನು. ನನ್ನ ಮನೆಯಲ್ಲಿ ನೀನು ಕಳುವು ಮಾಡ್ತೀಯ ಅಂದಾಗ ನಿನ್ನ ಹೇಗ್ ನೋಡ್ಕೋಬೇಕಂತ ನನಗ್ ಗೊತ್ತಿಲ್ವೇನು? ಜಗತ್ತನ್ನೇ ಅರಿತು ಬಂದವಳು ಈ ತ್ರಿವೇಣಿ. ಅಂತದ್ರಲ್ಲಿ ನೀನು ಎಂತವನಂತ ನನಗ್ ಗೊತ್ತಿಲ್ಲ. ಮತ್ತೊಬ್ಬರ ಮನೆ ಹಾಳು ಮಾಡಿದ್ರೆ ನೀನು ಪಕ್ಕಾ ಗಿರಾಕಿ ಅಂತ ಅನ್ಕೊಂಡೆ. ನಿನ್ನನ್ನ ನನ್ನ ಕೆಲ್ಸಕ್ಕೆ ನೇಮಿಸ್ಕೊಂಡಿರೋದು. ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ನಿನಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ ಕಿತಾಪತಿ.